ನಮ್ಮ ಅವ್ವ ಅಪ್ಪ ಅಲ್ಲಿ ಅದಾರ ತವ್ರ ಮನ್ಯಾಗ ಅನ್ನುವಂಗಿಲ್ಲ.
ಈಕ ಹಿಂಗ ಮಾಡ್ತಾಳ ಈಕಿ.
ಹಿಂಗ್ಯಾಕೆ ಇವ್ರ?
ಈಕ ಹಿಂಗ ಮತ್ತಿಕ್ಕಿ ಮತ್ತ ಹೆಂಗಸರು ಬುದ್ಧಿ ಮಾಡ್ಕಲ್ತಾಳಂತಾರ. ಈಕ ಆಗ್ಬೇಕಲ್ಲ ಅಕ್ಕ ಹೆಂತ ಗಂಡ ಬಿದ್ದಾಳ ನನಗೆ.
ಯಾಕಂತ ಕೇಳ ಪರಸ್ಪರ.
ಏನಪ್ಪ?
ಯಾಕಂದ್ರ ಇಲ್ಲಿ ಹೆಣ್ಮಕ್ಳಿಗೆನೆ ಹೊಂದಾಣಿಕೆ ಇಲ್ದಂಗ ಆಗೈತಿ.
ಹಾ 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 ಸೇರ್ಕಿಲ್ಲಪ್ಪ.
ಯಾಕ?
ಯಾಕಪ್ಪ?
ಅತ್ತಿ ವಯಸ್ಸಾಗಿರ್ತದ, ಅತ್ತಿ 6 ದಿನದಕ್ಕಿ, ಸೊಸಿ 3 ದಿನದಕ್ಕಿ.
ಹಾ ಹೌದು, 3 ದಿನದಕ್ಕಿ. ಹಾ
ಆದ್ರ ಕಾರಬಾರ ಯಾರ್ದು ನಡಿತೈತಿ?
ಇಲ್ಲಿ ಸಸಿದು ನಡೀತಪ್ಪ.
ಅತ್ತಿಗಿಂತ ಹೆಚ್ಚು ಸೊಸಿದೇ ಕಾರಬಾರ ನಡಿತೈತಿ.
ಹಾ ಆಕಿ 3 ದಿನದಕ್ಕಿ, ಆಕಿ 6 ದಿನದಕ್ಕಿ ಅಂದ್ರೆ 3 ದಿನದಕ್ಕಿ ಇರ್ತಕ್ಕ ಈಗ ಅಧಿಕಾರ ಹೆಚ್ಚಾಗಿರ್ತೈತಿ.
ಯಾಕೆ ಹಿಂಗತಿ? ಯಾಕತ್ತ?
ಯಾಕೋ ತುಕ್ಯ ಆಕಿ ಸಾವಾಗಡಿ ಕೇಳಣ್ಣ ಬಹುಗೆ
ಯಾಕ ನಾನೇ ಹೇಳ್ತಾನೆ ಕೇಳ, ಹೌದಲ್ಲ?
ಹೇಳಪ್ಪ. ಹಾ
ಯಾಕಂದ್ರ 18 ಪುರಾಣ ಒಳಗ ಬರ್ದಿಟ್ಟ ಪರಸೋಣ, ಅತ್ತಿ ಸೊಸಿ ಅಂತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ, ಅತ್ತಿನ ಕಂಡ್ರ ಸೊಸಿಗೆ ಆಗುದಿಲ್ಲ, ಸೊಸಿನ ಕಂಡ್ರ ಅತ್ತಿಗೆ ಆಗುದಿಲ್ಲ.
ಏನಂತೆಪ್ಪ? ಹಾ ಹೌ ಸೇರಿಕೆ ಆಗುದಿಲ್ಲ.
ಹೌದಲ್ಲ?
ಹಾ
ಅವ್ರು ತುರ್ಬಾ ಎದ್ದು ತುಪ್ಪಣಿಯಾಗ ಎದ್ರು ಅವ್ರೇನ ಅತ್ತಿ ಅತ್ತಿ ಆತಾರ ಅವ್ರು.
ಹಾ ಹಾ ಅತ್ತನ ನೋಡ್ಕಲಿ ಬಾಲ್ ಡೊಂಕಾತ್ ನೋಡ.
ಅವ್ವ ಅವ್ವ ನನೆ ಹೆಂಗ ಕೇಳು.
ಹೆಂಗಪ್ಪ?
ಹಿಂದಕ್ಕ ಈ ಚುಂಚನೂರು ಹುಡುಗಿ ಅಂತ ಒಬ್ಬಕ್ಕೆ ಹುಡುಗಿದ್ದಳು.
ಹಾ ಯಾರು ಈಕೆ ಸವಾ ಕಡದಾಕಿ? ಹಾ ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಆ ಮನೆತನ ಹೆಂಗಿತ್ತಪ್ಪ ಅಂತ ಕೇಳಿದ್ರ, ಚುಂಚನೂರು ಹುಡುಗಿ ಮನೆತನ ಬಹಳ ಶ್ರೀಮಂತಿಕೆ ಮನೆತನ ಇತ್ತು, ಬಹಳ ಧರ್ಮವಂತಿಕೆ ಮನೆತನ ಇತ್ತು,
ಹೆಂಗಿತ್ತಪ್ಪ? ವಾ ವಾ ವಾ, ಒಟ್ಟ ಪೂರ ಸಾವುಕಾರಿಕಿ.
ಸಾವುಕಾರಿಕಿತ್ತು.
ಹಾ
ಸಾವುಕಾರಿಕಿದ್ರು ಸಹಿತ ಧರ್ಮ ಬಿಟ್ಟಿರ್ಕಿಲ್ಲ, ಅಂತ ಮನೆತನ ಇತ್ತು.
ಹಾ ಹಾ ಹೌದು
ಅಂತ ಮನೆತನದೊಳಗೆ ಈ ಹುಡುಗಿ ಹುಟ್ಟಿ ಬಂದಿದ್ಳು.
ಹೌದು.
ಅವಾಗ ಅಪ್ಪ ಇರ್ತಕ್ಕಂಥ ಕಲಿಸಿಕೊಟ್ಟಿದ್ದ ರೀತಿ ನೀತಿ ಧರ್ಮ ಕಲಿಸಿಕೊಟ್ಟಿದ್ದ.
ಏನಂತೆಪ್ಪ? ಹಾ
ಹೆಂಗಿರ್ಬೇಕು ಮನೆಗೆ ಬಂದಿರತಕ್ಕಂಥವ್ರಿಗೆ ಅತಿಥಿಗಳನ್ನು ಹೆಂಗ ಸತ್ಕಾರ ಮಾಡ್ಬೇಕು, ಹೌದಲ್ಲ?
ಹೌದು. ಹಾ
ಅತ್ತಿ ಮಾವರ ಸಂಗಟ ಹೆಂಗ ನಡ್ಕೋಬೇಕು, ಬಾವ ಮೈದುನರ ಜೋಡಿ ಹೆಂಗಿರ್ಬೇಕು, ನಗ್ಯಾನ ಮಕ್ಕಳ ಜೋಡಿ ಹೆಂಗಿರ್ಬೇಕು ಅನ್ನೋದು ಅಪ್ಪ ತಾಯಿ ತಂದೆ ಕಲಿಸಿಕೊಟ್ಟಿದ್ರು ಮಗಳಿಗೆ.
ಹೌದು ಹೌದು ಹೌದು.
ಹೌದಲ್ಲ?
ಹಾ
ಮನೆಯಾಗ ಪೂಜೆ ಪುನಸ್ಕಾರ ದಾನ ಧರ್ಮ ಅನ್ನೋದು ಇತ್ತು.
ಹಾ ಹಾ
ಅವಾಗ ರಾಜರ ಮಗಳಾಗಿ ಹುಟ್ಟಿ ಬಂದಿದ್ರು.
ಹೌದು
ಎಲ್ಲರೂ ಚಲೋ ಅಂತ ವರ ನೋಡಿ ಮದುವೆ ಮಾಡಿಕೊಡ್ಬೇಕಂತ ಹೇಳಿ ಆಕೆನ ಒಂದು ಚಲೋ ಅಂತ ವರ ನೋಡಿ ಹುಡುಗ ಜೋಡಿ ಆಗನ ವರ ಜೋಡಿ ಆಗನ ಹುಡುಗಿನ ಲಗ್ನ ಮಾಡಿ ಮದುವೆ ಮಾಡಿಕೊಟ್ಟ ಗಂಡನ ಮನೆಗೆ ಕಳಿಸಿಕೊಟ್ರು.
ಹೌದು ಹೌದು. ಹಾ ಕೊಟ್ಟು ಬಿಡ್ರಿ ನಮ್ ಕುಣ್ಣಗ.
ಗಂಡನ ಮನೆಗೆ ಕಳಿಸಿಕೊಟ್ರು.
ಹಾ ಹೆಂಗಪ್ಪ?
ಆ ಮನೆತನ ಹೆಂಗಿತ್ತು? ಗಂಡನ ಮನೆಗೆ ಕೊಟ್ಟಿರ್ತಕ್ಕಂಥ ಮನೆತನ ಹೆಂಗಿತ್ತಂದ್ರ, ಆ ಮನೆ ಒಳಗ ಅತ್ತಿ ಅಂತಕ್ಕಂಥಕ್ಕಿದ್ರು.
ಹೆಂಗಿತ್ತಪ್ಪ? ಹಾ ಅರಬಟ್ಟ ಹತ್ತಿ.
ಯಾರು? ಅರವಟ್ಟ ಹತ್ತಿದ್ರು.
ಹೌದ್.
ಅತ್ತಿ ಹೆಂಗಿದ್ರಪ್ಪ ಅಂತ ಕೇಳಿದ್ರ, ಸೊಸಿ ಹೊಟ್ಟೆ ಏನು ಮಾಡಿದ್ರು ಅತ್ತಿಗೆ ಸೇರ್ಕೆ ಬರ್ತಿರ್ಕಿಲ್ಲ
ಹಾ ಕಿರ್ಬಟ್ಟ ಸಸಿ ಅರಬಟ್ಟ ಹತ್ತಿ.
ಇದ್ರು.
ಹಾ ಹೆಂಗಪ್ಪ?
ಅವಾಗ ಏನಾಗಿತ್ತು? ಅಪ್ಪನ ಮನೆಯಾಗ ರೀತಿ ಪದ್ಧತಿ ನೀತಿ ಧರ್ಮ ಕಲಿತು ಬಂದಿದ್ರ ಮಗ.
ಹಾ ಹಾ ಎಂತಾರಪ್ಪ?
ಎಂತಾದ ಮನೆಗೆ ಯಾರೇ ಭಿಕ್ಷುಕರು ಬರ್ಲಿ, ಸಾಧುರು ಬರ್ಲಿ, ಸಂತರು ಬರ್ಲಿ, ಕುಂಟ್ರು ಬರ್ಲಿ, ಕುಟ್ರು ಬರ್ಲಿ, ಯಾರೇ ಬಂದ್ರು ಸಹಿತ ಅವ್ರಿಗೆ ಕರೆದ ನೀರು ಕೊಟ್ಟ ಅವರಿಗೆ ಮನೆಯಾಗಿದ್ದಿರ್ತಕ್ಕಂಥ ದಾನ ಧರ್ಮವನ್ನು ಮಾಡೋ ಪದ್ಧತಿ ಸೊಸಿಗಿತ್ತ.
ಪೂಜಾರಿ ಬರ್ಲಿ, ಹಾ ಹೌದು.
ಆದ್ರ ಅತ್ತಿಗಿರ್ಲಿಲ್ಲ,
ಅರವತ್ತ ಹತ್ತಿಗಿದ್ರಿಕಿಲ್ಲ.
ಇದ್ದಿರ್ಕಿಲ್ಲ.
ಹಾ
ಸೊಸಿ ಬಂದ ತವ್ರ ಮನೆಯಾಗಿರ್ತಕ್ಕಂಥ ರೀತಿ ಪದ್ಧತಿ ತಂದ ಗಂಡನ ಮನ್ಯಾಗ ನಡ್ಸಕತ್ತಳು.
ಹಾ. ಹೌದ್.
ಹೆಂಗ?
ಹೆಂಗಪ್ಪ?
ಯಾರ ಭಿಕ್ಷುಕರು ಬಂದ್ರ ಅಂದ್ರ ಮನ್ಯಾಗಿಂದ ಹೋಗಿ ದಾನ ಮಾಡುದು, ಧರ್ಮ ಮಾಡುದು, ಜಗಲಿ ಮ್ಯಾಲ ಇಟ್ಟು ಪೂಜೆ ಮಾಡುದು, ಪುನಸ್ಕಾರ ದೇವ್ರ ಪೂಜಾ ಮಾಡುದು, ಎಂತದೆಲ್ಲ ಮಾಡಕತ್ತಳು.
ಹೌದು. ಹಾ. ಹೌದ್.
ಅತ್ತಿಗೆ ಸಿಟ್ಟು ಬರ್ಲಕತ್ತು.
ಹಾ ಹಾ.
ನನ್ನ ಮನ್ಯಾಗ ಕಾಲ ಕಡಿ ಹೊಟ್ಟೇತಿ, ನಾ ಒಂದ್ ಕಡೆ ಯಾವ ಮಗುಗೂ ಕೊಟ್ಟಿಲ್ಲ.
ಹೌದ್. ಹೊಡಿ.
ಈಗ ಸೊಸೆ ಈಗ ಬಂದಾಳ, ಈಕೆ ಹೋಗಿ
ಹಾ. ಏನ್ ಮಾಡ್ತಾವು?
ನನ್ನ ಮನಿ ಎಲ್ಲಾ ಖಾಲಿ ಮಾಡಕತ್ತಾಳ.
ಎಲ್ಲಾ ಕಸಿಂದ ಏನ್ ಮಾಡತ್ತಾವು? ಎಲ್ಲಾ ಪೂಜಾರಿಗಳು ಕೊಡಾಕತ್ತಾವು.
ಹಂಗಂದ ಸೊಸಿ ಏನ್ ಮಾಡ್ಯಪ್ಪ ಅಂತಂದ್ರ ಜಗಲಿ ಮ್ಯಾಲ ದೇವರ ಮೂರ್ತಿ ಇಟ್ಟು ಜಗಲಿ ಮ್ಯಾಲ ಪೂಜೆ ಮಾಡ್ತಿದ್ರು.
ಹಾ. ಹೌದ್.
ಅತ್ತಾಗಿರ್ತಕ್ಕಂತ ಜಗಲಿ ಮ್ಯಾಲ ಪೂಜೆ ಮಾಡಿರ್ತಕ್ಕಂತ ಪೂಜಾ ಸಾಮಗ್ರಿಗಳು ಏನ ದೇವರ ಮೂರ್ತಿಗೆ ಎಲ್ಲಾ ಹೋದ ಅಂಗಳಕ್ ಹೋಗಿತ್ತಿದ್ರು.
ಹಾ. ಹೌದ್.
ಹೌದಲ್ಲ?
ಹಾ.
ಮನೆಗೆ ಯಾರ ಸಾಧು ಸಂತರ ಬಂದ್ರಪ್ಪ ಅಂತ ನೀಡಾಕ್ ಹೋಗ್ತಿದ್ರು, ನೀಡ್ ಬ್ಯಾಡ ಅಂತೇಳಿ ತಡಿತಿದ್ರು ಸೊಸಿನ.
ಹೌದು.
ಹಿಂಗ ಎಷ್ಟೋ ದಿವಸ ನಡೆದಿತ್ತು.
ಹಾ.
ಅಪ್ಪ ಇರ್ತಕ್ಕಂಥ ಮಗಳ ಮನೆಗೆ ಹೊಟ್ಟೆ ಬಂದಿರ್ಕಿಲ್ಲ.
ಹೌದ್.
ಒಂದಾನೊಂದು ದಿವಸ ಮಗಳನ್ನ ನೋಡ್ಬೇಕಂತೇಳಿ ಅಪ್ಪ ಮಗಳ ಮನೆಗೆ ಬರ್ತಾನ.
ಬಂದ. ಹೌದ್.
ದಾನ ಧರ್ಮದ ಮನಿ ಇತ್ತಪ್ಪ ಅಂತಂದ್ರ ಮನಿ ಬೆಳದಿಂಗಳ ಸೂರ್ಯ ಚಂದ್ರ ಹೊಳದಂಗ ಹೊಳಿತದತ್ತ.
ಹಾ. ಕಂಡ ಒಳಗ್ ಟಾಲ್ ಟಾಲ್ ಹೊಯ್ದೈತಿ.
ಅದೇ ದಾನ ಧರ್ಮ ಇಲ್ಲದ ಮನೆ ಸ್ಮಶಾನ ಇದ್ದಂಗ ಕಾಣ್ತೈತಿ.
ಹಾ. ಕಾಡಿಗೆ ಸಮಾನ.
ಹೌದಲ್ಲ?
ಹೌದ್.
ಅವಾಗ ಅಪ್ಪ ಬಂದ ಮನಿ ಒಳಗ ಹೋಗಿ ಕಾಲಿ ಹೆಜ್ಜೆ ಇಡ್ತಾನ.
ಹೌದ್.
ಹೋಗಿ ನೋಡ್ತಾನ ಮನಿ ತುಂಬಾ, ಎಲ್ಲಿ ನೋಡಿದ್ರು ಒಂದು ದೇವರ ಮೂರ್ತಿ ಇದ್ದಿರ್ಕಿಲ್ಲ.
ಹಾ. ಫೋಟೋನ ಇದ್ರಿಕಿಲ್ಲ ಗೋಜ್ ಮೇಲ.
ಜಗಲಿ ಮ್ಯಾಲ ಒಂದು ದೇವ್ರಿಲ್ಲ.
ಹೌದ್.
ಹೋಗಿ ಅಪ್ಪ ಕೊಂಡ್ರದ್ರೊಳಗ ಒಬ್ಬ ಭಿಕ್ಷುಕ ಬಂದೇ ಬಿಟ್ಟ.
ಹೌದು.
ಭಿಕ್ಷಾಂದೆ ಅಂದ, ಯಾರು ಬಂದು ನೀಡ್ಲಾಕ ಹೋಗ್ಲಿಲ್ಲ.
ಹಾ. ಹೌದ್.
ಅವಾಗ ಅಪ್ಪ ಇರ್ತಕ್ಕಂಥ ಹೋಗಿ ಮಗಳಿಗೆ ಕೇಳ್ತಾನ, ಯಾಕೆವ್ವ ನಿನಗೇನ್ ಕಲಿಸ್ಕೊಟ್ಟಿನ ಮನಿ ಒಳಗ, ನೀ ಏನ್ ಮಾಡಕತ್ತಿ ಅಂದವ.
ಹಾ. ಏನಂತಪ್ಪ? ಹಾ ಹಾ.
ಯಪ್ಪ, ನಾ ಎಲ್ಲ ಮಾಡ್ಬೇಕಂತ ದಾನ ಧರ್ಮ ಮಾಡಕ್ ಹೋಕ್ಕೀನಿ.
ಹಾ. ಹೌದ್.
ನನ್ನ ಮನ್ಯಾಗ ಒಂದ್ ಅರಬಟ್ಟ ಹತ್ತಿ ಐತಿ.
60 ಗಂಟೆ ಬಿದ್ದೈತಿ.
ಅರಬಟ್ಟ ಹತ್ತಿದಿಂದ ದಾನ ಧರ್ಮ ಇಲ್ಲೇ ನಿಂತೈತಿ.
ಹೌದ್.
ನಾ ಜಗಲಿ ಮೇಲೆ ಹೋಗಿ ದೇವರ ಪೂಜಾ ಮಾಡಿದ್ರ ಮೂರ್ತಿ ತಗೊಂಡ್ ಹೋಗಿ ಅಂಗಳಕ್ ಹೋಗಿತ್ತಾಳೋ ಯಪ್ಪ, ನನ್ನ ಅತ್ತಿ ಏನ್ ಮಾಡ್ಲಿ ಅಂತ ಕೇಳ್ದವ.
ಹಾ. ಕಟ್ಟಿವ.
ಮಗಳ ಕೇಳ್ತಾಳ ಅಪ್ಪಗ.
ಏನಂತಪ್ಪ?
ಅವಾಗ ಅಪ್ಪ ಹೇಳ್ತಾನ, ಯಾಕಂತ ಕೇಳಿದ್ರ ಇದೇ ಕಾಲು ಮುಂದೆ ಒರಿತಪ್ಪ ಅಂತಂದ್ರ ಎಂತ ಅತ್ತಿ ಸ್ವಸ್ಥರಿ ಗಂಟೆ ಬಿದ್ದಪ್ಪ ಅಂತಂದ್ರ ದಾನ ಧರ್ಮ ನಿಂತು ಹೊಕ್ಕತ್ತಿ.
ಹಾ. ಹೌದ್. ಹೌದು.
ಈ ಪೂಜೆ ಪುನಸ್ಕಾರ ಇಲ್ಲೇ ನಿಂತು ಹೊಕ್ಕತ್ತಿ.
ಹಾ.
ಯಾವತ್ತಿದ್ರು ದಾನ ಧರ್ಮ ಮುಂದುವರಿಬೇಕು.
ಹೌದ್.
ಜಗತ್ತಿನೊಳಗ ದೇವರ ಕಿತ್ತ ದೇವರಲ್ಲಿ ಇರ್ತಕ್ಕಂತ ಹೆಚ್ಚಿನ ಬಲ ಯಾವ ಮನುಷ್ಯರಿಗೂ ಇಲ್ಲ.
ಹಾ. ಇಲ್ವೇ ಇಲ್ಲಪ್ಪ.
ಹೌದಲ್ಲ?
ಹಾ.
ಎಂತ ದೇವರ ಅಂತಕ್ಕಂತ ದರ್ಶನ ದೇವರಲ್ಲಿರ್ತಕ್ಕಂತ ಭಕ್ತಿ ಮಾಡೋರು ನಿಂತು ಹೋಗತಿ.
ಹಾ. ಹೌದು.
ಹಂಗಾರ ಮಾಡಿದ ಮುಂದುವರಿಬೇಕು.
ಹಾ.
ಅತ್ತಿ ಕಾಲು ಇಲ್ಲಿಗೆ ನಿಲ್ಲಬೇಕು, ಸೊಸಿ ಕಾಲು ಮುಂದುವರಿಬೇಕಂತೇಳಿ ಮಾವಾಗಿರ್ತಕ್ಕಂಥ ಶ್ರಾಪ ಕೊಟ್ಟು ಬಂದ.
ಹೌದು.
ಅಂದಿನಿಂದ ಹಿಡ್ಕೊಂಡು ಇಂದಿನ ತನಕ ಅತ್ತಿ 6 ದಿನದಕ್ಕಿದ್ರು, ಸೊಸಿ 3 ದಿನದಕ್ಕಿದ್ರು ಅತ್ತಿ ಕಾಲ ನಿತ್ತತ್ತಿ, ಸೊಸಿ ಕಾಲ ನಡೆದೈತಿ.
ಹಾ. ಸಸ್ಯದ ನಡೆದತ್ತಿ ಈಗ. ಹೌದು ನನ್ನ ಹುಲಿಯ.
ಹೌದಲ್ಲ?
ಹಾ.
ನಿನಗೆ ಬೇಕಂದ್ರ ತೆಗೆದು ನೋಡ್ಕೋ, ವರ ಪುರಾಣ ಭಾಗ 1.
ಕಟ್ಟಿ.
ನಾ ಹೇಳುವಂತ ಎಂತದು ವರ ಪುರಾಣ ಭಾಗ ಒಂದ್ರ ಬರ್ದಿಟ್ಟಾರ.
ಹಾ. ಭಾಗ ಒಂದಪ್ಪ. ಹಾ.
ಯಾಕಂತ ಕೇಳಿದ್ರೆ ನಿಮ್ಮ ನಿಮ್ಮ ಒಳಗ ಸೇರ್ಕೆಲ್ಲಂಗಾಗೈತಿ.
ಸೇರ್ಕಿಲ್ಲ, ಒಂದಕ್ಕೊಂದು ಸೇರ್ಕಿಲ್ಲ.
ಇನ್ನೊಂದು ಮಾತು ಕೇಳ್ತಾನ ಅವ್ರನ್ನ.
ಏನಪ್ಪ?
ಇದು ಅತ್ತೆ ಸೊಸೆದು ಮುಗೀತು.
ಹಾ.
ನಾಲ್ಕು ಮಂದಿ ಅಣ್ಣತಮ್ಮರು ಇರ್ತಾರು.
ಹೌದು, ನಾಲ್ಕು ಮಂದಿ ಅಂತಂಬ್ರು.
ಇದು ಲಗ್ನ ಆಗೋಕ್ಕಿಂತ ಮೊದಲು ಶ್ರೀರಾಮಚಂದ್ರನಂಗ ಇರ್ತಾರು, ರಾಮ ಲಕ್ಷ್ಮಣನಂಗ ಇರ್ತಾರು,
ಹಾ. ಅವ್ರು ಬಾಳ ಚಂದ ಇರ್ತಾರ ಹೊಂದಾಣಿಕೆ.
ಹೊಂದಾಣಿಕೆ ಇರ್ತಾರ.
ಹಾ.
ನಾಲ್ಕು ಮಂದಿ ಅಂತಮ್ಮರ ಲಗ್ನ ಆತು, ನಾಲ್ಕು ಮಂದಿ ಹೆಣ್ಮಕ್ಳು ಬರ್ತಾರ.
ಹೌದ್.
ಆ ಕಡೆ ಬಂದ್ರಂದ್ರ ನಾಲ್ಕು ಮಂದಿ ಹೆಣ್ಮಕ್ಳೇ ಇರ್ತಾರ, ಮತ್ತ ನೆಗ್ಯಾಣ್ ಮಕ್ಕಳೇ ಇರ್ತಾರ, ಅಣ್ಣ ತಮ್ಮನ ಹೆಂಡತರೇ ಇರ್ತಾರ.
ಹಾ. ಬಂದ್ರ ಹೌದ್. ಹಾ. ಹೌದ್.
ಆದ್ರೂ ದೊಡ್ಡಕ್ಕಿನ ಕಂಡ್ರ ಸಣ್ಣಕ್ಕಿಗೆ ಆಗುದಿಲ್ಲ,
ಸಣ್ಣಕಿನ ಕಂಡ್ರ ಈ ಕಿರಿಯಾಕಿಗೆ ಆಗುದಿಲ್ಲ, ಅಕ್ಕಿನ ಕಂಡ್ರ ಇಕ್ಕಿಗೆ ಆಗುದಿಲ್ಲ.
ಈಕಿಗೆ ಆಗುದಿಲ್ಲ. ಅವ್ರನ್ನ ಕೇಳದೈತಿ, ಅಕ್ಕನ ಕಂಡ್ರ ತಂಗಿಗೆ ಆಗುದಿಲ್ಲ, ತಂಗಿನ ಕಂಡ್ರ ಅಕ್ಕಗೆ ಆಗುದಿಲ್ಲ.
ಹಾ. ಯಾಕೆ ಆಗುದಿಲ್ಲ?
ಯಾಕಾಗುದಿಲ್ಲ? ನಿಮಗೆ ಯಾರು ಶ್ರಾಪ ಆಗೈತಿ?
ಯಾರು ಶ್ರಾಪ ಆಗೈತಿ? ಎತ್ರ ಸಂಬಂಧ ಹೆಂಗ ಮಾಡ್ತೀರಿ?
ಎದರ ಸಂಬಂಧ ಹೀಗೆ ಮಾಡ್ತೀರಿ?
ಹೆಂಗೋಕಕ್ಕ
ಮುಂದಿನ ಪಾಳಿ ಗೊತ್ತಿತ್ತು ಹೇಳ್ರಿ.
ಹೇಳ, ಇಲ್ಲಂದ್ರೆ ಚುಟ್ಕ ಮಾವ ಅಣ್ಣ ಪೂರ ಅಣ್ಣ.
ಚುಟಕ ಯಾಕೋ ಪೂರ ಅನ್ಬೇಕ, ಹೌದಲ್ಲ?
ಹೌದ್. ಹಾ.
ಅದೇನ್ ಚುಟ್ಕ ಪಟ್ಕ,
ಚುಟ್ಕ ಇಲ್ಲಿ ನಮ್ ಕಾಕ ಹೇಳ್ಕೊಟ್ಟಿದೆ ಈಗ.
ಹೌದಲ್ಲ?
ಹೌದು.
ಇರ್ಲಿ. ಯಾಕಂತ ಕೇಳಿದ್ರ ವಯಸ್ಸಾಗಿರ್ತಕ್ಕಂಥ ಅತ್ತಿ ಮಾವ ಮನೆಯಾಗಿರ್ತಾರ, ಅವ್ರ ಜೋಪಾನ ಮಾಡ್ಬೇಕು.
ಹಾ. ಹೌದ್.
ಸೊಸೆಯಾಗಿರ್ತಕ್ಕಂಥ ಕರ್ತವ್ಯ ಅದು.
ಹಾ.
ಅವ್ರು ಹೇಳಿದ್ರ ಅವ್ರು, ಏ ಇವತ್ತು ನಾವ್ ಎಲ್ಲಾ ಬಿಟ್ಟು ನೀನ ಬೇಕಂತೇಳಿ ಬಂದೇವ್ ನಾವ್ ಅಂತಾರ ಅವ್ರು.
ಏನಪ್ಪ? ಹೌದು.
ನಾನ ಬೇಕಂತ ಯಾಕೆ ಬಂದಿ?
ಹಾ.
ಯಾಕೆ ಬೇರೆ ಕಡೆ ಸ್ವಾಮ ನಿನಗ್ ಬೇಕಾಗಿರ್ತಕ್ಕಂಥ ಸಿಗ್ಲಿಲ್ಲನ?
ಹಾ, ಇದ್ರಕ್ಕಿಲ್ಲನ?
ಇದಕ್ಕಿಲ್ಲ ಏನ್ ಸಿಗ್ಲಿಲ್ಲ?
ಯಾಕೆ ಇದೇ ಒಂದಾಯ್ತು ಗಾಡಿ, ಮತ್ ಬೇರೆ ಕಡೆ ಇದ್ರಕ್ಕಿಲ್ಲ? ಓಡಿಕಿಲ್ಲ ಅನ್ಬಿಟ್ಟು ಗತಿ ಅಲ್ಲತ್ತ ನೋಡ್ಕಲಿ, ಬರೋಬರಿ ಐತಿ ನಾನು ಹುಲಿಯ.
ಯಾಕಂದ್ರ ಗಂಡನ ಯಾವ ತಾಯಿ ತಂದೆ ಅಣ್ಣ ತಮ್ಮ ಬಂಧು ಬಳಗದವರು ಯಾರೂ ಕೊಡ್ಲಾರ್ದಂತ ಸ್ಥಾನವನ್ನ, ಯಾರೂ ಕೊಡ್ಲಾರ್ದಂತ ಸ್ವರ್ಗ ಸುಖವನ್ನು ಕೊಡವ ಮಾಡಿಕೊಂಡ ಗಂಡ ಒಬ್ಬನೇ ಒಬ್ಬ.
ಹಾ. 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 ಒಬ್ಬನೇ ಒಬ್ಬ, ಅವನಿಂದನೇ ಒಟ್ಟೆಲ್ಲ.
ಪುರಾಣ ಬರ್ದೈತಿ ಹಿಂಗ. ಅವನಿಂದನೇ ಎಲ್ಲ, ಅವ ಇದ್ದಾಗನೇ ನಿಂದ ಬಾಳೆಲ್ಲ ನಡಿತೈತಿ, ಹೌದಲ್ಲ?
ಹಾ. ನಡಿದೈತಿ. ನಾ ಇದ್ದಾಗನ ನಡಿದ, ನಾ ಇರ್ಲಿಕ್ಕ ನಿಂದ ಏನು ಇಲ್ಲ.
ಅದಕ್ಕೆ ಹೆಂಗ ಹೇಳ್ತಾರು, ಗಂಡ ಹೇಳಿದಂಗ ಹೆಂಡತಿ ಕೇಳಬೇಕ, ಗಂಡ ಹೇಳಿದಂಗ ಕೇಳಬೇಕು.
ಏನಪ್ಪ?
ಗಂಡ ಕುಂಡ್ರಂದ್ರ ಕುಂಡ್ರಬೇಕು, ಹೋಗಂದಲ್ಲಿ ಹೋಗಬೇಕು, ಬಾ ಅಂದಲ್ಲಿ ಬರ್ಬೇಕ.
ಹೇಳಂದ್ರೆ ಹೇಳ್ಬೇಕು. ದುಬದಾಗ ಯಾರು ಗೊತ್ತಾ, ಚಂದ ಮೇಲೆ ಗೊತ್ತಾ, ಗುಜ್ರೆ ಗುಸ್ಕೋದ್ ಕಸಿಂದ ಗಪ್ಪ ಒಲಿ ಮುಂದೆ ಕೂತ್ ಚಪಾತಿ ತೀಡ್ತಿರ್ಬೇಕು.
ಯಾಕೆ ಕಷ್ಟ ಪಡ್ತಾರ ಅವರು?
ನತ್ತಿಗಿನ ತುಡುಗು ಮಾಡಬಾರ್ದು. ಯಾಕಂದ್ರೆ ನಾನು ಸಂಬಂಧಪ್ಪ, ನಾ ಇದ್ದಾಗಲ್ಲ.
ಹಂಗಿಲ್ಲ ನೋಡು, ಗಂಡ ಮಗಗ ಅವ ಸ್ವತಂತ್ರ ಅದಾನ, ಹುಟ್ಟಿದಾಗಿಂದ ಹೇಳ್ಕೊಂಡು ಅಪ್ಪನ ಹೆಸರು ಹೇಳ್ಕೊತ ಬಂದಾನ.
ಹಾ. ಹಾ. ಹೌ. ಹೌದು.
ಆದ್ರೆ ಹೆಣ್ಮಗಳು ಹಂಗಲ್ಲ.
ಈಕೇನ್ ಮಾಡ್ಯಾಳ?
18 ವರ್ಷದಾಗ ಅಪ್ಪನ ಹೆಸರು ಹೇಳೋದು, 18 ವರ್ಷ ಮುಗಿದ ಬಳಿಕ ಗಂಡನ ಹೆಸರು ಹೇಳ್ಬೇಕ.
ಹಾ. ಯಾರ ಹೆಸರು? ಮಾಮನ ಹೆಸರು ಹೇಳುದ.
ಮತ್ ಹೆಸರು ಅಳಗ್ತೈತಿ ಅಲ್ಲಿ, ಅಲ್ಲಿ ಅಳಗ್ತು.
ಅಲ್ಲಿ ಅಳ್ತ ಆಧಾರ್ ಕಾರ್ಡ್ ಚೇಂಜಿಂಗ್ಸ್.
ಕೆಂಪಗಿರಿ ಬಿತ್ತು ಮತ್ ಬೇರೆ.
ಬ್ಯಾರೆ.
ಇಲ್ಲಿ ಬತ್ತು.
ಇಲ್ಲಿ ಒಂದು ಮಾತು ಕೇಳ್ದದ.
ಬೀರಾಬೋಣ ಹೆಸರು ಹೇಳ್ಬೇಕು ಗುಡಿ.
ಅತ್ತಿ ಮಾವ ಕಾಡಿದ್ರು ಸುಮ್ಮನೆ ಇರ್ಬೇಕು.
ಹೌದು.
ಗಂಡ ಕಾಡಿದ್ರು ಸುಮ್ಮನೆ ಇರ್ಬೇಕು. ಬಾವ ಮೈದೂಡ್ರ ಕಾಡಿದ್ರು ಸುಮ್ಮನೆ ಇರ್ಬೇಕು.
ಗಪ್ಪ ಇರ್ಬೇಕು.
ನೆಗ್ಯಾನ ಮಕ್ಕಳ ಕಾಡ್ರು ಸುಮ್ಮ ಇರ್ಬೇಕು.
ಹೌದು.
ಎಂತ ಸುಮ್ಮ ಇರುವಂತ ಕಷ್ಟ ನೀ ಅನುಭವಿಸ್ಬೇಕಾರ
ನಿನಗೆ ಯಾರು ಸಿರಾಪ್ ಕೊಟ್ಟಾರ?
ಎಂದಕ್ಕೆ ನಿನಗೆ ಯಾರ ಶ್ರಾಪ ಆಗೈತಿ ಹೇಳ.
ಹೌದು.
ನೀ ಎಲ್ಲಿ ತಕ ಹಾರಿಕೆ ಮಾಡ್ತಿಲ್ಲ ಅಲ್ಲಿ ತಕ ಈ ನನ್ನ ಪ್ರಶ್ನೆ.
ಇದು ಇದ್ದಿದ್ದ ಒಟ್ಟ ದಡಲ್ಲ ದಡಲ್ಲ ದಡಲ್ಲ.
ನೀ ಎಲ್ಲಿ ತಕ ಹಾರಿಕೆ ಮಾಡ್ತಿ ನೋಡ ಅಲ್ಲಿ ತಕ ನನ್ನ ಪ್ರಶ್ನೆ.
ನೀವು ಕೇಳೋದು ಬಿಡುವಂಗಿಲ್ಲ, ಆಕಿ ಹೇಳಕ್ ಬರುವಂಗಿಲ್ಲ.
ಹೇಗತಿ?
ಹೆಂಗೈತಿ ಬರ್ತ?
ಹೌದಲ್ಲ? ಎಲ್ಲಿ ಅದಕ್ಕ ಬಹಳ ಹಾಡುದು ಬೇಡ, ಬಹಳ ಮಾತಾಡುದು ಬೇಡ.
ಬ್ಯಾಡಪ್ಪ.
ಕೈ ಕೊಚ್ಚುವಂತ ಅವಶ್ಯಕತೆ ಇಲ್ಲ.
ಹೌದ್.
ನಮ್ಮ ಮೂರ ನಾಲ್ಕು ಮಂದಿ ಅತ್ತಿಗಳು ಕೂತ್ರು ಬಹಳ ಚಂದ ಕೂತಾರ ಪರ್ಸೋನ.
ಕೂತಾರಪ್ಪ.
ಎಲ್ಲಿದಾರ ಅವರು?
ನಮ್ಮ ಅವ್ಗಳು ಕೂತಾರಲ್ಲಪ್ಪ ಇಲ್ಲಿ.
ಎಲ್ಲೊಬ್ರು ಕೂತಾರ ನೋಡಿ ಹಿಂದ.
ಹಾ, ನಮ್ಮ ಆಯಿ ಇಲ್ಲಿ ಕೂತಾಳಪ್ಪ.
ಹಾ.
ಹೌದು.
ಆಯ್ ಅನ್ಬೇಡ, ಅವರೆಲ್ಲ ನಮ್ಮ ಅತ್ತಿಗಳಿದ್ದಂಗ.
ಹೌದು.
ಅತ್ತಿಗಳು ಹಡದ ಮಗಳು ಕೊಟ್ಟಾರ ನಮಗ.
ಎದ್ದು ಬಾ.
ಹೌದಲ್ಲ?
ಹೌದಪ್ಪ.
ಯಾಕೆ ಕೇಳು. ಯಾಕ ಅತ್ತಿಗಳ ಮೇಲೆ ಒಂದು ಪದ ಹಾಡಿ ಹುಡುಗಿಗೆ ಮತ್ತೆ ಚಾನ್ಸ್ ಕೊಡ್ಬೋದು.
ಏನಪ್ಪ? ಹಾ. ಹೋಗ್ಲಿಪ್ಪ, ಹಿಡಿ.
ಯಾತ ಮಗಳ.